ಇವತ್ತು ಫೇಸ್ಬುಕ್ಕು, ವಾಟ್ಸಪ್ ಎಲ್ಲ ಕಡೆ ನೋಡಿದರೆ ಅನ್ಯರಿಗೆ ಅಸಹ್ಯ ಪಡೆದು ಬಿಟ್ಟು ಬೇರೆ ಏನು ಮಾಡ್ತಾರೆ. ಇದು ಸರಿಯಲ್ಲ. ಅದು ಸನಾತನ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಅಥವಾ ಬೇರೆ ಯಾವುದೇ ಧರ್ಮ ಇರ್ಬೋದು. ಯಾವ ಧರ್ಮವನ್ನು ಹೀಯಾಳಿಸ್ತಕ್ಕಂಥ, ಯಾವ ಧರ್ಮವನ್ನು ನಿಂದಿಸ್ತಕ್ಕಂಥ, ಬೇರೆ ಧರ್ಮೀಯರಿಗೆ ಅಪಮಾನ ಮಾಡ್ತಕ್ಕಂಥ, ಬೇರೆ ಧರ್ಮೀಯರಿಗೆ ನೋವು ಕೊಡ್ತಕ್ಕಂಥ ಹಕ್ಕು ನಮ್ಮ ಲಿಂಗಾಯತರಿಗೆ ಯಾವತ್ತೂ ಇಲ್ಲ. ಅದು ಘನಘೋರ ತಪ್ಪು, ಅದು ಘನಘೋರ ಪಾಪ. ನಿಮ್ಮ ಧರ್ಮದ ಬಗ್ಗೆ ನೀವು ಹೇಳ್ಕೊಳ್ಳಿ, ನಿಮ್ಮ ಧರ್ಮದ ಏನು ಪ್ಲಸ್ ಪಾಯಿಂಟ್ ಇದೆ ಅದನ್ನು ನೀವು ಪ್ರಚಾರ ಮಾಡಿ. ಆದರೆ ಬೇರೆಯವರಿಗೆ ಮೂದಲಿಕೆ ಮಾಡೋದು, ಬೇರೆಯವರಿಗೆ ಬೈಯೋದು ಅಥವಾ ಬೇರೆಯವರನ್ನು ಟೀಕಿಸೋದು ಅದು ನಮ್ಮ ಕರ್ತವ್ಯ ಅಲ್ಲ. ಮತ್ತು ಎರಡನೇದಾಗಿ ಇನ್ನೊಂದು ಹೇಳ್ತೀನಿ ಕೇಳಿ, ನಾವು ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಎಲ್ಲೋ ಸಭೆ ಸಮಾರಂಭಗಳಲ್ಲಿ ಬಸವಣ್ಣವರ ಹೆಸರು ವಚನಗಳನ್ನು ಹೇಳ್ಕೊತ ಹೋದರೆ ಬಸವ ಧರ್ಮ ಪ್ರಚಾರ ಆಗಲ್ಲ. ಒಬ್ಬನೇ ಒಬ್ಬ ವ್ಯಕ್ತಿ ಬಸವಣ್ಣವರ ತತ್ವಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅವನು ಕನಿಷ್ಠ 1 ಲಕ್ಷ ಜನರ ಮೇಲೆ ಪ್ರಭಾವ ಬೀರ್ತಾನೆ. 1 ಲಕ್ಷ ಜನ ಬಸವ ತತ್ವವನ್ನು ಒಪ್ಪಿಕೊಂಡು ಬಸವಣ್ಣವರ ಅನುಯಾಯಿಗಳಾಗ್ತಾರೆ. ಬಸವ ತತ್ವ ಪ್ರಚಾರ ಮಾಡ್ತಕ್ಕಂಥ, ಬಸವ ತತ್ವವನ್ನು ಪಸರಿಸ್ತಕ್ಕಂಥ ಒಂದೇ ಒಂದು ಮಾರ್ಗ ಅಂದರೆ ನಾವು ಬಸವಣ್ಣವರ ತತ್ವಗಳನ್ನು ಪಾಲಿಸಬೇಕು. ನನಗೆ ಗುರುತಿದೆ, ಸುಲಭ ಇಲ್ಲ. 100ಕ್ಕೆ 100 ಮಾಡಲಿಕ್ಕೆ ನನ್ನಿಂದಲೂ ಸಾಧ್ಯ ಇಲ್ಲ, ನಿಮ್ಮಿಂದಲೂ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ. ಒಂದು 50%, 60%, 70% ಅಷ್ಟು ಪಾಲನೆ ಮಾಡಿದರೆ ಸಾಕು. ಅಷ್ಟು ಕೆಲಸ ನಾವು ಬಸವರಾಜ ಎಲಿಗಾರ್ ಅವರ ಕೃತಿಯಿಂದ ಸ್ಫೂರ್ತಿ ಪಡೆದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಇವತ್ತು 2025, ನಾನು ಭಾಳ ದೊಡ್ಡ ಗುರಿ ಇಟ್ಕೊಂಡಿಲ್ಲ. 2035 ಅನ್ನುವಷ್ಟರಲ್ಲಿ ಜಗತ್ತಿನಲ್ಲಿ ಬಸವ ಅನುಯಾಯಿಗಳ, ಬಸವಣ್ಣವರ ತತ್ವಗಳನ್ನು ಪಾಲಿಸ್ತಕ್ಕಂಥವ್ರು, ಅವರಿಗೆ ಲಿಂಗಾಯತರು ಅಂತ ಹೇಳ್ರಿ, ವೀರಶೈವರು ಅಂತ ಹೇಳ್ರಿ, ಏನಾದರೂ ಹೇಳ್ಕೊಳ್ಳಿ, ಅವರ ಸಂಖ್ಯೆ 0.5ದಿಂದ 2035ಕ್ಕೆ 1% ಆಗಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಏನು ಬಸವಣ್ಣನ ತತ್ವ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ ನಮ್ಮದು, ಬರೀ ಪ್ರಚಾರಕ್ಕಾಗಿ ಪ್ರಚಾರ ಅಲ್ಲ. ಬಸವಣ್ಣನ ತತ್ವದ ಲಾಭ ಬಸವಣ್ಣ ತತ್ವದಲ್ಲಿರ್ತಕ್ಕಂಥ ಒಂದು ಅಮೃತ ಏನಿದೆ ಅದು ಹೆಚ್ಚು ಜನಕ್ಕೆ ಸಿಗಲಿ ಅಂತಕ್ಕಂಥ ಆಸೆ ಹೊರತು ನಮಗೇನು ಬಸವಣ್ಣವರ ಫಾಲೋ ಮಾಡ್ತಕ್ಕಂಥ ಬಸವ ತತ್ವವನ್ನು ಅನುಸರಿಸ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾದರೆ ನನಗೆ ಸಂತೋಷ ಆಗಲ್ಲ. ಅದರ ಒಂದು ಲಾಭವನ್ನು ಪಡಿತಕ್ಕಂಥವ್ರು, ಆ ಅಮೃತವನ್ನು ಸೇವಿಸ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗಿ ಅವರ ಜೀವನವೂ ಉದ್ಧಾರ ಆಗಲಿ, ಅವರು ಕೃತಾರ್ಥರಾಗಲಿ, ಅವರು ನೆಮ್ಮದಿಯಿಂದ ಜೀವನ ಮಾಡಲಿ, ಅವರು ಜೀವನದಲ್ಲಿ ಮುಂದೆ ಬರಲಿ ಅನ್ನೋ ಆಸೆಯಿಂದ ನಾನು ಬಸವ ತತ್ವ ದೊಡ್ಡದಾಗಲಿ, ಬಹಳಷ್ಟು ಜನರು ಅದನ್ನು ಅನುಸರಿಸುವಾಗೆ ಆಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದೇನಿದೆ, ನೀವೆಲ್ಲರಲ್ಲಿ ಬಿಜಾಪುರ ಜಿಲ್ಲೆಯಿಂದ ಬಂದವರು ಮಾಡಿದ್ದೀರಿ. ನಾನು ನನ್ನ ಜೀವನಕ್ಕೆ ನನ್ನ ಉದ್ಧಾರ ಮಾಡಿರ್ತಕ್ಕಂಥದ್ದು ಬಿಜಾಪುರ ಜಿಲ್ಲೆಗೆ. ಆದರೆ ಮುಂದೆ 97ರಲ್ಲಿ ಆಗಸ್ಟ್ ಜುಲೈ ತಿಂಗಳಲ್ಲಿ ನಾನೇ ತಪ್ಪು ಮಾಡಿ ಭೀಮಾ ನದಿಯಿಂದ ಕೃಷ್ಣಾ ನದಿಯವರೆಗೆ ಸಾವಳಿಗೆ ಹುಬ್ಬಳ್ಳಿ ಒಂದು ಬಿಟ್ಟು ಬಿಜಾಪುರ ಜಿಲ್ಲೆ ಮಾಡಿದೆ. ಮತ್ತು ಕೃಷ್ಣಾ ನದಿಯಿಂದ ಮಲಪ್ರಭಾ ನದಿಯವರೆಗೆ ಬಾಗಲಕೋಟೆ ಜಿಲ್ಲೆ ಮಾಡಿದೆ. ಜಿಲ್ಲೆ ಡೆಫಿನೆಟ್ ಆಗಿದ್ರು ಸಹಿತ ಇವತ್ತು ಸ್ಪಿರಿಟು, ಇವತ್ತು ಜನರ ಭಾವನೆಗಳು ಎಲ್ಲ ಅಖಂಡ ಬಿಜಾಪುರ ಜಿಲ್ಲೆಯಿಂದ ಇವೆ. ಬಿಜಾಪುರ ಜಿಲ್ಲೆ ಬಹಳ ವಿಸ್ತಾರವಾದಂಥ ಜಿಲ್ಲೆ, ಬರೀ ಕ್ಷೇತ್ರದಲ್ಲೆಲ್ಲ. ನಿಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಇವತ್ತು 2.5 ಲಕ್ಷ ಸೈನ್ಯ ಇರ್ತಕ್ಕಂಥ, 50 ವರ್ಷದಿಂದಲೂ 2.5 ಲಕ್ಷ ಸೈನ್ಯ ಇರ್ತಕ್ಕಂಥ, ಭಾರತದ ನಿಯಂತ್ರಣದಲ್ಲಿರ್ತಕ್ಕಂಥ ಕಾಶ್ಮೀರ್ ಏನಿದೆ ಬಿಜಾಪುರ ಜಿಲ್ಲೆಗಿಂತ ಚಿಕ್ಕದು ವಿಸ್ತಾರದಲ್ಲಿ. ನೀವು ಬಹಳ ಮಂದಿ ಗೊತ್ತಿರಲಿಕ್ಕಿಲ್ಲ. ಇಡೀ ಕಾಶ್ಮೀರದ ಒಂದು ವಿಸ್ತಾರ, ಜಮ್ಮು ಹೇಳ್ತಾ ಇಲ್ಲ ನಾನು, ಲಡಾಖ್ ಹೇಳ್ತಾ ಇಲ್ಲ, ಎಲ್ಲಿ ಪ್ರಾಬ್ಲಮ್ ಇದೆಯೋ ಅದನ್ನು ಹೇಳ್ತಾ ಇದ್ದೀನಿ. ಕಾಶ್ಮೀರದ ಒಂದು ವಿಸ್ತಾರ 14,800 ಚದರ ಕಿಲೋಮೀಟರ್. ನಮ್ಮ ಅವಿಭಾಜಿತ ಬಿಜಾಪುರ ಜಿಲ್ಲೆಯ ವಿಸ್ತಾರ 15,700 ಕಿಲೋಮೀಟರ್. ಅಲ್ಲಿ 2.5 ಲಕ್ಷ ಸೈನ್ಯ ಇಟ್ಟು ನಾವು ಕಳೆದ 50-60 ವರ್ಷಗಳಿಂದ ಶಾಂತಿಯನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ನೀವು ಇಮ್ಯಾಜಿನ್ ಮಾಡಿ, ಬಿಜಾಪುರ ಒಂದೇ ಜಿಲ್ಲೆಯಲ್ಲಿ 2.5 ಲಕ್ಷ ಸೈನ್ಯ ಇದ್ರೆ ಏನೇನು ಆಗುತ್ತೆ. ಮನಸ್ಸು ಬರೇ ವಿಸ್ತಾರ, ಭೌಗೋಳಿಕವಾಗಿ ವಿಸ್ತಾರ ಅಲ್ಲ, ಬಿಜಾಪುರ ಜಿಲ್ಲೆ ಮನಸ್ಸು ಬಹಳ ವಿಸ್ತಾರ. ಅದಕ್ಕಾಗಿ ಬಸವಣ್ಣಂತ ಮಹಾ ಮಾನವತಾವಾದಿ ದಾರ್ಶನಿಕರು 12ನೇ ಶತಮಾನದಲ್ಲಿ ಹುಟ್ಟಿದರೆ 20ನೇ ಶತಮಾನದಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಬಿಜಾಪುರ ಜಿಲ್ಲೆಯಲ್ಲಿ ಅವತರಿಸಿದರು. ಅದೇ ಪ್ರಕಾರ ಬೇರೆ ಬೇರೆ ಕಾಲದಲ್ಲಿ ನಮ್ಮ ನಿಂಬಾಳ ಆಶ್ರಮದಲ್ಲಿರ್ತಕ್ಕಂಥ ರರದೇವರು ಇರ್ಬೋದು, ಕಾಕಂಕಿ ಮಹಿಪತಿ ದಾಸರಿರ್ಬೋದು, ಬೇರೆ ಬೇರೆ ವಿಚಾರಧಾರೆಯಲ್ಲಿರ್ತಕ್ಕಂಥ ಹಲವಾರು ಮಹಾಮಹಿಮರು, ಸಂತರು, ಶ್ರೇಷ್ಠರು, ತತ್ವಜ್ಞಾನಿಗಳು ಬಿಜಾಪುರ ಜಿಲ್ಲೆಯಲ್ಲಿ ಬೆಳೆದಿದ್ದಾರೆ. ಮತ್ತು ಇನ್ನೊಂದು ಮೂರನೇ ವಿಷಯ ನಮ್ದು ಏನಿದೆ ಅಂದರೆ, ಎಲಿಗಾರವರು DSP ಇರ್ಬೋದು, ನಾನೊಂದು ವಿಷಯ ಹೇಳ್ತೀನಿ. ನಾನು ಇಂಡಿ ಒಳಗಿದ್ದೆ 71ರಿಂದ 76 ಡಿಸೆಂಬರ್ ತನಕ. ಅಲ್ಲಿ ಹುಸೇನ್ ಸಾಬ್ ಅಂತ ಒಬ್ಬ ಪಟ್ಟೆವಾಲ ಇದ್ದ. ಅವನು 1946ರಲ್ಲಿ ಬಾಂಬೆ ಗೌರ್ಮೆಂಟ್ ಇದ್ದಾಗ ಇಂಡಿ ತಾಲೂಕು ಆಫೀಸಲ್ಲಿ ಪಟ್ಟೆವಾಲ ಅಂತ ಸೇರಿಸ್ಕೊಂಡಿದ್ದ. ಅವನ ಕೆಲಸ ಏನಪ್ಪ ಅಂದರೆ, ತಹಸೀಲ್ದಾರ್ ಮುಂದೆ ಒಂದು ಪಟ್ಟ ಹಾಕೊಂಡು, ಕೆಂಪು ಬಿಜನ ಹಾಕೊಂಡು, ಪೈಜಾಮ ಮತ್ತು ಶರ್ಟ್ ಹಾಕೊಂಡು, ಅದ್ರ ಮೇಲೆ ಒಂದು ಕೋಟ್ ಹಾಕೊಂಡು ಅವನು ಏನು ಮಾಡ್ತಾ ಇದ್ದ ಅಂದರೆ, ತಹಸೀಲ್ದಾರ್ ದಫ್ತರ್ ಅಂದರೆ ಫೈಲ್ ಮುಂದಿಟ್ಕೊಂಡು ಅವ್ನು ಮುಂದೆ ಹೋಗವ, ತಹಸೀಲ್ದಾರ್ ನಡ್ಕೊಂಡು ಹೋಗೋರು. ಅವಾಗಿನ ಕಾಲದಾಗ ತಹಸೀಲ್ದಾರ್ಗೂ ಜೀಪ್ ಇರಲಿಲ್ಲ, ಅಂಥ ಪರಿಸ್ಥಿತಿ. ಆದರೆ ಆ ಪಟ್ಟೆವಾಲ ಹುಸೇನಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರಲ್ಲ ಇಡೀ ಇಂಡಿ ತಾಲೂಕು. ಇಂಡಿ ತಾಲೂಕು ಅಂದರೆ ಇಂಡಿ ಮತ್ತು ಚಡಚಣ ಎರಡೂ ತಾಲೂಕು ಕೂಡ ಹೇಳ್ತಾ ಇದ್ದೀನಿ ಇವತ್ತು. ಅವ್ರು ಏನು ರೆಸ್ಪೆಕ್ಟ್ ಕೊಡ್ತಿದ್ರಲ್ಲ, ಆ ರೆಸ್ಪೆಕ್ಟು ಓಬೇದುಲ್ಲ DC ಇದ್ರು ಅವ್ರಿಗೂ ಸಿಗ್ತಿರ್ಲಿಲ್ಲ. ಎಲ್ಲ ಗೌಡರು, ಎಲ್ಲ ಕುಲಕರ್ಣಿಯರು, ಎಲ್ಲ ವ್ಯಾಪಾರಸ್ಥರು ಇಂಡಿಗೆ ಬಂದರೆ ಮೊದಲು ತಹಸೀಲ್ದಾರರು ಎಸಿಗೆ ಯಾರಿಗೂ ಭೇಟಿ ಹಾಕಿದ್ದಿಲ್ಲ. ಅವ್ರು ಭೇಟಿ ಆಗೋದು ಹುಸೇನಿ ಪಟ್ಟೆವಾಲಾಗ. ಅವನು ಹೇಳ್ದಂಗೆ ಆದರೆ ಎಲ್ಲ ಕೆಲಸ ಕರೆಕ್ಟಾಗಿ ಆಗೋದು. ಹಾಗೆ ಜನರು ಒಂದು ರೆಸ್ಪೆಕ್ಟ್ ಗಳಿಸಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಬಸವರಾಜ್ ಎಲಿಗಾರ್ ಅವರು ರ್ಯಾಂಕಲ್ಲಿ DSP ಇರಬೇಕು. ಒಬ್ಬ DGಗಿಂತ ಹೆಚ್ಚು ರೆಸ್ಪೆಕ್ಟ್ ಇವತ್ತು ಅವ್ರ ರಾಜ ಇರಬೇಕು ಅಂತ ನಾನು ಮಾತು ಇಷ್ಟಪಡ್ತೀನಿ. ಯಾಕಂದರೆ ಮನುಷ್ಯ ಮುಂದೆ ಬರೋದು ತನ್ನ ಕರ್ಮದಿಂದ, ತನ್ನ ನಡತೆಯಿಂದ, ತನ್ನ ವ್ಯವಹಾರದಿಂದ. ಆ ರೀತಿ ಅವ್ರ ಹುದ್ದೆ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಅದು ಮುಖ್ಯ ಅಲ್ಲ. ಈಗ ಬಸವರಾಜ್ ಎಲಿಗಾರ್ ಅವರ ಕಾಣಿಕೆ ಸಮಾಜಕ್ಕೆ ದೊಡ್ಡದಿದೆ, ಅವರ ಒಂದು ವ್ಯವಹಾರ ದೊಡ್ಡದಿದೆ, ಅವರ ಒಂದು ವಿಚಾರ ದೊಡ್ಡದಿದೆ. ಆದ್ದರಿಂದ ಯಾವ ಕಾರಣಕ್ಕೂ ಸಹಿತ ಬಸವರಾಜ್ ಎಲಿಗಾರ್ ಅವರನ್ನು ನೀವ್ಯಾರು DSP ಅಂತ ನೋಡಬಾರ್ದು. ಒಬ್ಬ ಮಹಾನ್ ಮತ್ತು ಸಮರ್ಪಿತವಾದಂಥ ಬಸವ ತತ್ವ ಜ್ಞಾನಿ ಅಂತ ನೀವು ನೋಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೇಳಿದರು ಯಾರು, ನಮ್ಮ ಹಳಕಟ್ಟಿ ಅವರ ಬಗ್ಗೆ ಇವತ್ತು ಹೇಳ್ತಾ ಇದ್ರು. ಹಳಕಟ್ಟಿ ಅವರು ನಮ್ಮೂರು ಹಳೆಯಂದ್ರು. ನಾನು ಸಣ್ಣವನಿದ್ದಾಗ ಅವ್ರು ಎಂಥ ಕಷ್ಟದಲ್ಲಿದ್ದರು ಅಂತಂದರೆ, ಅವರು 1958 ಇರ್ಬೇಕು, ನನಗೊಂದು 3-4 ವರ್ಷ ಆಗಿತ್ತು ಅಷ್ಟೇ. ಆಗ ಅವ್ರು ನಮ್ಮ ಮನೆಗೆ ಬಂದು ನಮ್ಮ ಮುತ್ಯಾಗ ಭೇಟಿಯಾಗಿ ಒತ್ತಾಯ ಮಾಡಿ ಶಿವಾನುಭವ ಪತ್ರಿಕೆ ಆಜೀವ ಚಂದಾದಾರ ಮಾಡಿ ರಸೀಟ್ ತೊಗೊಂಡು ದುಡ್ಡು ತೊಗೊಂಡು ಹೋದ್ರು. ಅಂಥ ಕಷ್ಟದಲ್ಲಿ ಜೀವನ ಕಳೆದವರು. ಬಸವಣ್ಣನವರಿಗೆ, ಬಸವಣ್ಣನವರ ತತ್ವಕ್ಕೆ, ಬಸವಣ್ಣನವರ ವಚನಕ್ಕೆ ಪುನರ್ಜನ್ಮ ಕೊಟ್ಟಂಥ ಮಹಾಮಹಿಮರು ಯಾರಾದರೂ ಇದ್ದರೆ ಅದು ವಚನ ಪಿತಾಮಹ ಪಂಡಿತ ಹಳಕಟ್ಟಿ.
ಅವರು ನಮ್ಮ ಬಸವಣ್ಣವರ ವಚನಗಳು ಕಲ್ಯಾಣ ಕ್ರಾಂತಿಯ ನಂತರ ಎಲ್ಲೆಲ್ಲೋ ಅಡಗಿಸಲ್ಪಟ್ಟರು, ಅಡಗಿ ಮುಚ್ಚಿಟ್ರು. ಅದಾದ ಮೇಲೆ ನಮಗೆ ರಾಜ್ಯಾಶ್ರಯ ಸಿಗಲಿಲ್ಲ. ಈ 700 ವರ್ಷಗಳಲ್ಲಿ ಎಷ್ಟೋ ವಿಚಾರಗಳು ಬಸವಣ್ಣವರ ಅನುಯಾಯಿಗಳು ಅನಿಸ್ಕೊಂಡವರು ಬೇರೆ ಬೇರೆ ಧರ್ಮಗಳಿಂದ ತಗೊಂಡ್ರು. ಯಾಕೆ ಅಂತಂದ್ರೆ ಇದು ಸಾಮಾನ್ಯವಾದಂಥ ಒಂದು ಲೌಕಿಕ ಪ್ರತಿಕ್ರಿಯೆ. ಒಂದೇ ಸಮಾಜದಲ್ಲಿ ಹಲವಾರು ತತ್ವ ಮತ್ತು ಸಿದ್ಧಾಂತಗಳಿದ್ದಾಗ ಒಂದು ಸಿದ್ಧಾಂತದ ಪ್ರಭಾವ ಮತ್ತೊಂದು ಸಿದ್ಧಾಂತದ ಮೇಲೆ ಆಗುತ್ತೆ. ಆ ರೀತಿ ಸನಾತನ ಧರ್ಮದ ಹಲವಾರು ಆಚರಣೆಗಳು ಲಿಂಗಾಯತರಲ್ಲಿ ಬಂದವು. ಅದ್ರ ಬಗ್ಗೆ ಯಾರು ಬೇಜಾರು ಮಾಡ್ಕೋಬೇಕಾದಂಥ ಒಂದು ಅವಶ್ಯಕತೆ ಇಲ್ಲ. ಈಗ 1936ರ ನಂತರ ಒಂದು ನವೋದಯ ಆಗಿದೆ. ಅವರು ಪಗು ಹಳಕಟ್ಟಿ ಅವರ ಪರಿಶ್ರಮದಿಂದ ಅವರ ವಚನಗಳು ಬೆಳಕಿಗೆ ಬಂದಿದ್ದಾವೆ. ಅದರ ಬಗ್ಗೆ ನಾವು ಅಭಿಮಾನ ಪಡೋಣ, ಅವುಗಳನ್ನು ಅಭ್ಯಾಸ ಮಾಡೋಣ, ಅವುಗಳನ್ನು ಆಚರಣೆ ಮಾಡೋಣ. ಆದರೆ ನಾ ಎಲ್ಲ ಲಿಂಗಾಯತರಲ್ಲಿ, ಎಲ್ಲ ಬಸವಣ್ಣವರ ಭಕ್ತರಲ್ಲಿ ನಾ ಹೇಳ್ತೀನಿ ಕೇಳಿ, ಬೇರೆಯವರ ಬಗ್ಗೆ ದ್ವೇಷ ಸದಾ ಯಾವ ಕಾಲಕ್ಕೂ ಸಲ್ಲದು. ನಾವು ಬೇರೆಯವರಿಗೆ ದ್ವೇಷ ಮಾಡೋದು.